ಜೈ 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 ಭೀಮ್.
ಎಲ್ಲರಿಗೂ ಕೂಡ ಇವತ್ತೇನು ದೀಕ್ಷಾಭೂಮಿ ನಾಗ್ಪುರಕ್ಕೆ ತೆರಳುತ್ತಾ ಇದೆ, ಹಾಗಾಗಿ ಶುಭಾಶಯಗಳನ್ನು ತಿಳಿಸ್ತಾ, ಕರ್ನಾಟಕ ರಾಜ್ಯದಿಂದ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಪ್ರತಿ ವರ್ಷ ಕೂಡ ನಾವು ಏನು ದೀಕ್ಷಾಭೂಮಿ ಕಾರ್ಯಕ್ರಮಕ್ಕೆ ಪರಿವರ್ತನಾ ದಿನ ಅಂತಕ್ಕಂಥದ್ದು ನಾವು ಆಚರಿಸ್ತೀವಿ 2ನೇ ತಾರೀಕು. ಆ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಕೂಡ ಯಾತ್ರಾರ್ಥಿಗಳನ್ನು ನಾವು ಸಮಾಜ ಕಲ್ಯಾಣ ಇಲಾಖೆ ಕಳಿಸ್ಬಣ್ಣ ಕನ್ನಡ ಸರ್ಕಾರದ ಮೂಲಕ ಕಳಿಸ್ಕೊಡ್ತಾ ಇದೆ. ಈ ನಿಟ್ಟಿನಲ್ಲಿ ಕೋಲಾರ ಜಿಲ್ಲೆಯಿಂದ ಕೂಡ ಇವತ್ತು 9 ಬಸ್ಸುಗಳನ್ನು ನಾವು ಒಟ್ಟು 400 ಜನ ಯಾತ್ರಾರ್ಥಿಗಳನ್ನು ಇವತ್ತು ಕಳಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಈಗಾಗಲೇ ಕೂಡ ಆಯಾ ತಾಲ್ಲೂಕಿಗೆ ಹೋಗಿ ಆಯಾ ತಾಲ್ಲೂಕಿನ ಜನಪ್ರತಿನಿಧಿಗಳು ಮತ್ತು ತಾಲ್ಲೂಕು ಮಟ್ಟದ ಅಧಿಕಾರಿಗಳ ಮೂಲಕ ಶುಭಾಶಯಗಳೊಂದಿಗೆ ಅವರು ಕೂಡ ತೆರಳತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇಲ್ಲೂ ಕೂಡ ಕೋಲಾರ ತಾಲ್ಲೂಕಿನಿಂದ ಇಲ್ಲಿ ಜನಪ್ರತಿನಿಧಿಗಳು ಕೂಡ ಅದಕ್ಕೆ ಆಶಯಗಳನ್ನು ವ್ಯಕ್ತಪಡಿಸ್ತಾ ಒಳ್ಳೆಯದಾಗಲಿ ಅಂತ ಶುಭಾಶಯಗಳನ್ನು ಕೋರಿದ್ದಾರೆ. ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಮತ್ತು ವಿಭಾಗಾಧಿಕಾರಿಗಳು ಮತ್ತು ತಹಸೀಲ್ದಾರರು ಕೂಡ ಶುಭಾಶಯಗಳನ್ನು ಹರಿಸಿ ಇಡೀ ಜಿಲ್ಲೆಯಿಂದ ಹೋಗ್ತಕ್ಕಂಥ ಎಲ್ಲ ಯಾತ್ರೆಗಳು ಶುಭವಾಗಲಿ, ಕ್ಷೇಮವಾಗಿ ಬರಲಿರ್ತಕ್ಕಂಥ ಅವರ ಆಶಯವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಈ ನಿಟ್ಟಿನಲ್ಲಿ ಇಂದು ಒಳ್ಳೆಯ ಬಸ್ಗಳನ್ನು ಕೂಡ ಈ ಸಾಲಿನಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಕೆಲಸ ಆಗಿದೆ. ಒಟ್ಟು 3 ತಾಲ್ಲೂಕುಗಳಲ್ಲಿ KSRTC Rajahamsa ಬಸ್ಸುಗಳನ್ನು ಮತ್ತು ಇಲ್ಲಿ ಕೂಡ ನಾವು ಖಾಸಗಿ ಬಸ್ಸುಗಳನ್ನು ವ್ಯವಸ್ಥೆ ಮಾಡಿ ಕಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರು ಕೂಡ ಒಳ್ಳೆ ರೀತಿಯಲ್ಲಿ ಸಹಕಾರವನ್ನು ಕೊಟ್ಟಿದ್ದಾರೆ. ನಮ್ಮ ಸಹಕಾರ ಕೋಲಾರ ಜಿಲ್ಲೆಯಿಂದ ಕೂಡ ನೋಡಿ ಆಗುತ್ತೆ. ವ್ಯವಸ್ಥೆಗಳಲ್ಲಿ ಸಣ್ಣ ಪುಟ್ಟ ಲೋಪದೋಷಗಳಾಗ್ತಕ್ಕಂಥ ವ್ಯವಸ್ಥೆ ಆಗ್ತಕ್ಕಂಥ, ಆದರೂ ಕೂಡ ಸಣ್ಣ ಪುಟ್ಟ ಆಯಾ ಕಾಲಕ್ಕೆ ನೆಕ್ಸ್ಟು ಅದನ್ನು ಮುಂದುವರಿಸಿಕೊಂಡು, ಅಂದರೆ ಆ ಲೋಪದೋಷಗಳಾಗಿರ್ತಕ್ಕಂಥವ್ರು ಯಾರಾದರೂ ಕೈ ತಪ್ಪಿದ್ರಲ್ಲಿ ಮುಂದಿನ ವರ್ಷಕ್ಕೆ ಅವ್ರನ್ನ ಕೊಡ್ತಕ್ಕಂಥ ಕೆಲಸದಲ್ಲಿ ನಿಮ್ಮ ಸಹಭಾಗಿತ್ವ, ನಿಮ್ಮ ಸಹಕಾರ ಬೇಕು ಅಂತ ಕೇಳ್ತಾ, ಜೊತೆಗೆ ಕೋಲಾರ ತಾಲೂಕಿನಿಂದ ಕೂಡ ಇವತ್ತು ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಸಹಾಯಕ ನಿರ್ದೇಶಕ ಗೋಪಿನಾಥ್ ಅವರು 3 ದಿವಸಗಳಿಂದ ಕೂಡ ಬಹಳ ಮುತುವರ್ಜಿ ಕೆಲಸವನ್ನು ಅವರು ಅವರ ಸಿಬ್ಬಂದಿ ಮಾಡಿದ್ದಾರೆ. ಜೊತೆಗೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ನನ್ನ ಸಿಬ್ಬಂದಿ ಕೂಡ ಇದಕ್ಕೆ ಸಹಕರಿಸಿ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಬಸ್ಗಳನ್ನು ಕೂಡ ಒಳ್ಳೆ ಬಸ್ಗಳನ್ನು ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹೋದ ವರ್ಷ ಬಸ್ಸುಗಳು ಅಷ್ಟೊಂದು ಸಮರ್ಪಕವಾಗಿಲ್ಲ, ಸರಿ ಇರಲಿಲ್ಲ ಅಂತ ಸಣ್ಣ ಎಲ್ಲೋ ಒಂದು ಜಾಗದಲ್ಲಿ ಸಣ್ಣ ಇದಿತ್ತು. ಯಾಕಂದ್ರೆ ಪ್ರತಿ ವರ್ಷ ಕೂಡ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಆಗತಕ್ಕಂಥ ಲೋಪದೋಷಗಳನ್ನ ಸರಿಪಡಿಸ್ತಕ್ಕಂಥ ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಮತ್ತೊಮ್ಮೆ ಏನು ನಾಗ್ಪುರ ದೀಕ್ಷಾಭೂಮಿ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದಾರೆ, ಆ ಕಾರ್ಯಕ್ರಮದಲ್ಲಿ ಇವರು ಯಾವುದೇ ತೊಂದರೆ ಆಗದಂತ ವಿಚಾರ ನಮ್ಮ ಏನು ಇಲಾಖೆಯಿಂದ ಸಿಬ್ಬಂದಿ ಕೂಡ ಕಳಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ನೀವು ಕಡೆ ಒಂದು ಕೆಲಸ ನೀವು ಮಾಡ್ತಕ್ಕಂಥ ಸಹಕಾರ ಆಗಬೇಕು. ಅಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ರೀತಿಯಲ್ಲಿ ನಿಮಗೇನು ಯಥಾ ವರ್ಷ ಮೊದಲು ಹಿಂದಿನ ವರ್ಷಗಳಲ್ಲಿ ಯಾವ ರೀತಿ ಆಗಿದೆಯೋ ಅದೇ ರೀತಿ ನಿಮಗೆ ಸಹಕಾರ ಕೊಡಲಿಕ್ಕೆ ನಾವು ನಮ್ಮ ವಾಹನ ಚಾಲಕರು ಕೂಡ ತಿಳಿಸ್ತೇವೆ. ಮತ್ತು ಅದನ್ನು ಬಿಟ್ಟು ಹೊರತುಪಡಿಸಿ ಬೇರೆ ಎಲ್ಲಂದ್ರೂ ಹೋಗೋದಕ್ಕೆ, ಯಾಕಂದರೆ ಸರ್ಕಾರದಲ್ಲಿ ಪ್ರತಿಯೊಬ್ಬ ಮನುಷ್ಯನ ಪ್ರಾಣ ಕೂಡ ಬಹಳ ಮುಖ್ಯ. ಹಾಗಾಗಿ ತೊಂದರೆ ಆಗಬಾರ್ದು ಅಂತ ನಿಟ್ಟಿನಲ್ಲಿ, ಇಷ್ಟ ಬಂದಂಗೆ ಹೋಗಬಾರ್ದು ನಿಟ್ಟಿನಲ್ಲಿ ಏನು ನಾವು ಮಾರ್ಗವನ್ನು ಕೊಡ್ತೀವಿ ಅದೇ ಮಾರ್ಗದಲ್ಲಿ ಹೋಗಬೇಕು ಮತ್ತು ಅದೇ ಮಾರ್ಗವಾಗಿ ಬರತಕ್ಕಂಥದ್ದು ನಮಗೊಂದು ನಿಯಮ ಇರೋದ್ರಿಂದ ದಯವಿಟ್ಟು ತಾವೆಲ್ಲರೂ ಕೂಡ ನಿಯಮದ ಬದ್ಧತೆಗಳು ಸಹಕರಿಸಬೇಕು ಅಂತೇಳಿ ಎಲ್ಲ ಯಾತ್ರಾರ್ಥಿಗಳನ್ನು ಕೋರುತ್ತಾ ಅವರಲ್ಲಿ ಮನವಿಯನ್ನು ಮಾಡುತ್ತಾ ಎಲ್ಲ ಯಾತ್ರಾರ್ಥಿಗಳಿಗೂ ಮತ್ತು ಸಿಬ್ಬಂದಿಗಳಿಗೂ ಸಹಕಾರವನ್ನು ಕೊಡಬೇಕು, ಸಿಬ್ಬಂದಿಗೆ ಕೊಡಬೇಕು ಅಂತ ಕೇಳ್ತಾ ಅವ್ರಿಗೆ ಯಶಸ್ವಿ ಆಗಲಿ, ಅವರ ಪ್ರಯಾಣ ಸುಖಕರವಾಗಲಿ, ಅವರು ವಾಪಸ್ ಯಾವುದೇ ತೊಂದರೆ ಆಗದಂತ ವಾಪಸ್ ಆಗಲಿ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಕೋಲಾರ ಜಿಲ್ಲಾಡಳಿತ ಎಲ್ಲ ರೀತಿಯಲ್ಲೂ ಕೂಡ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಬಹಳ ಸಹಕಾರ ಕೊಡ್ತಾ ಇದೆ. ಇದೆಲ್ಲ ಕೂಡ ಆಗ್ತಕ್ಕಂಥದ್ದು ಎಲ್ಲ ಒಳ್ಳೆಯದನ್ನ ಕೋಲಾರ ಜಿಲ್ಲಾಡಳಿತಕ್ಕೆ ತಿಳಿಸ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತಾ ಮಾಡ್ತಾ ಎಲ್ರಿಗೂ ನಾನು ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ.
ಈಗಾಗಲೇ ನಾವು ನಮ್ಮ ಜಂಟಿ ನಿರ್ದೇಶಕರು ಶ್ರೀನಿವಾಸ್ ಸರ್ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ತಮ್ಮೆಲ್ಲರಿಗೂ ವಿವರವನ್ನ ನೀಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಇಲ್ಲಿನ ಮುಖಂಡರುಗಳು, ಇಲ್ಲಿನ ಸಾರ್ವಜನಿಕರು ನಾಗ್ಪುರಕ್ಕೆ ಹೋಗ್ಬೇಕು ಅನ್ನುವಂಥ ತೋರಿಸುವಂತ ಒಂದು ಬೆಂಬಲ, ಒಂದು ಆಶಯ. ಕೆಲವೊಂದ್ ಕಡೆ ನಾವು ಬಸ್ಸುಗಳನ್ನ ಫಿಕ್ಸ್ ಮಾಡ್ತೀವಿ, ಜನಗಳೇ ಸೇರೋದಿಲ್ಲ. ಬಟ್ ಇಲ್ಲಿ ನಾವು ಜನಗಳು ಅಷ್ಟೊಂದು ಬಂದಿರೋದು ನೋಡಿದ್ರೆ ನಮಗಂತೂ ಒಂಥರ ಒಂದು ಖುಷಿಯಾದಂಥ ವಿಚಾರ ಆಗಿದೆ. ಯಶಸ್ವಿ ಆಗಲಿ, ಎಲ್ಲರೂ ಕೂಡ ಸುರಕ್ಷಿತವಾಗಿ ಹೋಗಿ ಬನ್ನಿ. ಏನೇ ಸಮಸ್ಯೆಗಳಿದ್ರು ಕೂಡ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ, ತಾವೆಲ್ಲರೂ ಕೂಡ ನಮ್ಮನ್ನ ಸಂಪರ್ಕಿಸ್ಬೋದು ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ.
ದೀಕ್ಷಾ ಭೂಮಿ ಯಾತ್ರೆ ಯಶಸ್ವಿ ಆಗಲಿ,
ಯಶಸ್ವಿ ಆಗಲಿ, ಯಶಸ್ವಿ ಆಗಲಿ.
ಅಂಬೇಡ್ಕರ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.